ಆತ್ಮೀಯರೇ, ಗಾಂಧೀಜಿಯವರ ಪ್ರಕಾರ India does not live in New Delhi, Calcutta or Mumbai or Bangalore. Where India lives? India lives in villages. ಅಂದರೆ ಭಾರತವು ಗ್ರಾಮೀಣ ಭಾಗದಲ್ಲಿದೆ ಎಂದು ಅರ್ಥ. ಇಂದು ಗ್ರಾಮೀಣ ಮೀಸಲಾತಿ, ಯಾರು ಅರ್ಹರು, who are eligible, ಇದರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ನವೋದಯ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಮುಂದಕ್ಕೆ ನೋಡೋಣ. ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಎಷ್ಟು ಶೇಕಡ ಮೀಸಲಾತಿ ಇರುತ್ತದೆ, ಅದರ ಬಗ್ಗೆ ತಿಳಿಸಲಿದ್ದೇನೆ. ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಕನಿಷ್ಠ ಶೇಕಡ ಎಪ್ಪತ್ತೈದು, ಅಂದರೆ ಒಟ್ಟು ಎಂಬತ್ತು ವಿದ್ಯಾರ್ಥಿಗಳ ಆಯ್ಕೆಯಲ್ಲಿ ಅರವತ್ತು ವಿದ್ಯಾರ್ಥಿಗಳನ್ನು ಗ್ರಾಮೀಣ ಭಾಗದಿಂದ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನವೋದಯ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರ ಫಲಿತಾಂಶವನ್ನು ನೋಡಿದಾಗ ಕೆಲವು ಜಿಲ್ಲೆಗಳ ನಗರ ಭಾಗದಿಂದ ಕೇವಲ ಒಂದು, ಎರಡು ಅಥವಾ ಮೂರು ಮತ್ತು ನಾಲ್ಕು ವಿದ್ಯಾರ್ಥಿಗಳು ಮಾತ್ರ ಆಯ್ಕೆಯಾಗಿರುವುದನ್ನು ನೋಡಿರುತ್ತೇವೆ. ಅಂದರೆ ನಗರ ಭಾಗಕ್ಕೆ ನವೋದಯ ವಿದ್ಯಾಲಯವು ಅಲ್ಲ, ಅಂದರೆ ಗ್ರಾಮೀಣ ಭಾಗಕ್ಕೆ ಇರುತ್ತದೆ. ಆತ್ಮೀಯರೇ, ಬೆಂಗಳೂರು ನಗರಕ್ಕೆ ಬಂಪರ್ ಕೊಡುಗೆಯನ್ನು ಕೊಟ್ಟಿರುತ್ತಾರೆ. ಅದನ್ನು ಮುಂದಿನ ಭಾಗದಲ್ಲಿ ತಿಳಿಸಲಿದ್ದೇನೆ. ಮುಂದಕ್ಕೆ ನೋಡೋಣ. ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ನವೋದಯ ಮೊರಾರ್ಜಿ ಆನ್ಲೈನ್ ಕ್ಲಾಸ್ಗಳು ಕನ್ನಡ ಮಾಧ್ಯಮದಲ್ಲಿ. ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು. ಇದು ಭಾರತದಲ್ಲೇ ಕನಿಷ್ಠ ಶುಲ್ಕ ಹೊಂದಿರುವ ಆನ್ಲೈನ್ ತರಗತಿಗಳಾಗಿವೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಕನ್ನಡ ಮಾಧ್ಯಮಕ್ಕೆ ನಿಮಗೆ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಇದರ ವಿಶಿಷ್ಟತೆಗಳು ಈ ಪ್ರಕಾರವಾಗಿವೆ. ವಾರದಲ್ಲಿ ನಾಲ್ಕು ದಿನ ಲೈವ್ ಸೆಕ್ಷನ್, ಎರಡು ದಿನ ರಿಕಾರ್ಡೆಡ್ ವಿಡಿಯೋ, ಒಂದು ದಿನ ವಾರದ ಪರೀಕ್ಷೆ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ನೀವು ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳುವಾಗ ನಿಮ್ಮ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಮೂರು, ನಾಲ್ಕು, ಐದು, ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ನಾವು ಆಂಗ್ಲ ಮಾಧ್ಯಮದಲ್ಲಿ ನವೋದಯ, ಸೈನಿಕ್, ಆರ್ ಎಮ್ ಎಸ್, ಮೊರಾರ್ಜಿ ಶಾಲೆಗಳಿಗೆ ಪ್ರವೇಶ ಪರೀಕ್ಷೆಗೆ ತರಬೇತಿ ನೀಡುತ್ತೇವೆ. ಅವು ಆನ್ಲೈನ್ ತರಗತಿಗಳಾಗಿರುತ್ತವೆ.
ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿಗೆ ನವೋದಯ ಸೈನಿಕ್ ಆರ್ ಎಂ ಎಸ್ ಈ ತರಗತಿಗಳಿಗೆ ನಾವು ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಏಕೆ ಸರ್ ಇಂಗ್ಲೀಷ್ ಮಾಧ್ಯಮದಲ್ಲಿ? ಈ ಎಂಟನೇ ತರಗತಿಗೆ ಅಂದರೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಪ್ರವೇಶ ಪರೀಕ್ಷೆಯು ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತ್ರ ಇರುತ್ತದೆ. ಆತ್ಮೀಯರೇ, ನಿಮಗೆ ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ. ನಾವು ಇಲ್ಲಿ ನೋಡೋಣ, ಮಂಡ್ಯದಿಂದ ಎರಡು ಸಾವಿರದ ಇಪ್ಪತ್ತೆರಡರ ನವೋದಯ ಫಲಿತಾಂಶದಲ್ಲಿ ಮಂಡ್ಯ ಜಿಲ್ಲೆಯಿಂದ ಕೇವಲ ಒಬ್ಬ ವಿದ್ಯಾರ್ಥಿ ಮಾತ್ರ ಆಯ್ಕೆ ಆಗಿರುವುದನ್ನು ನೋಡಿರುತ್ತೇವೆ. ಗದಗ್, ಹಾವೇರಿ, ಬಿಜಾಪುರ್ ಜಿಲ್ಲೆಗಳಿಂದ ಕೇವಲ ಎರಡು ವಿದ್ಯಾರ್ಥಿಗಳು ಮಾತ್ರ ಆಯ್ಕೆಯಾಗಿರುತ್ತಾರೆ, ಅದು ನಗರ ಭಾಗದಿಂದ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಇದೇ ಪ್ರಕಾರವಾಗಿ ಬೆಂಗಳೂರು ನಗರದ ಜಿಲ್ಲೆಗೆ ಈಗ ಅತಿ ಸಂತೋಷದ ಸುದ್ದಿ. ಆತ್ಮೀಯರೇ, ಮತ್ತೊಮ್ಮೆ ಬೆಂಗಳೂರು ನಗರದ ಜಿಲ್ಲೆಗೆ ಒಂದು ಸಂತೋಷದ ಸುದ್ದಿ ಇದೆ. ಯಾವುದದು? ಅದು ಜನಸಂಖ್ಯೆಯ ಆಧಾರದ ಮೇಲೆ ಬೆಂಗಳೂರು ನಗರದ ಜಿಲ್ಲೆಗೆ ಒಟ್ಟು ಆಯ್ಕೆಯಲ್ಲಿ ಐವತ್ತು ಶೇಕಡ ನಗರ ಭಾಗದಿಂದ ಮೀಸಲಾತಿ. ಅಂದರೆ ಇಲ್ಲಿ ಅರ್ಬನ್ನಿಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನನ್ನು ಮಾಡಿರುತ್ತಾರೆ. ಅಂದರೆ ಎಂಬತ್ತು ವಿದ್ಯಾರ್ಥಿಗಳಲ್ಲಿ ನಲವತ್ತು ಕನಿಷ್ಠ ನಗರ ಭಾಗದಿಂದ ಬೆಂಗಳೂರು ನಗರ ಜಿಲ್ಲೆಯಿಂದ ಆಯ್ಕೆ ಮಾಡಿಕೊಳ್ಳುತ್ತಾರೆ ಈ ವರ್ಷದಿಂದ. ಇದು ನವೋದಯ ಸಮಿತಿಯಿಂದ ಪ್ರಕಟವಾದ ಸುದ್ದಿಯಾಗಿದೆ. ಅದನ್ನು ವಿಡಿಯೋ ಮಾಡಿ ಈಗಾಗಲೇ ಬಿಟ್ಟಿರುತ್ತೇನೆ. ಆ ವಿಡಿಯೋ ನೋಡಲು ನಮ್ಮ ಪ್ಲೇ ಲಿಸ್ಟಿಗೆ ಹೋಗಿ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಇದಲ್ಲದೆ ನಾವು ಆನ್ಲೈನ್ ತರಗತಿಗಳು ವಿಶೇಷವಾಗಿ ಇಂಗ್ಲೀಷ್ ಮಾಧ್ಯಮಕ್ಕೆ ಮೂರು, ನಾಲ್ಕು, ಐದು, ಆರು ನಾವು ಆರೂ ದಿನ ಲೈವ್ ಸೆಕ್ಷನ್ ತೆಗೆದುಕೊಳ್ಳುತ್ತೇವೆ ಮತ್ತು ಪ್ರತಿದಿನ ಎರಡು ಲೈವ್ ಸೆಕ್ಷನ್ ಇರುತ್ತವೆ. ಅಂದರೆ ಒಂದು ಗಂಟೆಯದು ಒಂದು ಭಾಗ, ಮತ್ತೊಂದು ಗಂಟೆಯ ಮತ್ತೊಂದು ಭಾಗ, ಡೈಲಿ ಟೂ ಲೈವ್ ಸೆಕ್ಷನ್. ವಿಶೇಷವಾಗಿ ಏಳು ಎಂಟು ತರಗತಿಗಳಿಗೆ ನಾವು ಆನ್ಲೈನ್ ತರಗತಿಗಳು ತೆಗೆದುಕೊಳ್ಳುತ್ತೇವೆ. ಇಲ್ಲಿಯೂ ಸಹ ಆರು ದಿನ ಲೈವ್ ಸೆಕ್ಷನ್, ಪ್ರತಿದಿನ ಎರಡು ಸೆಕ್ಷನ್ಗಳಿರುತ್ತವೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ನಿಮಗೆ ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಗ್ರಾಮೀಣ ಮೀಸಲಾತಿ ಯಾರಿಗೆ ಸಿಗುತ್ತದೆ, ಇದಕ್ಕಿರುವ ಮಾನದಂಡಗಳು ಯಾವುವು, ಮುಂದಕ್ಕೆ ನೋಡೋಣ ಆತ್ಮೀಯರೇ. ಈ ಪ್ರಕಾರವಾಗಿರುತ್ತದೆ. ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಗ್ರಾಮೀಣ ಮೀಸಲಾತಿ ಸಿಗಲು, ಅಂದರೆ ಅದಕ್ಕೆ ಅರ್ಹರಾಗಲು ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಲ್ಲಿ ಮೂರು, ನಾಲ್ಕು ಮತ್ತು ಐದನೇ ತರಗತಿಗಳನ್ನು ಓದಿರಬೇಕು. ಅಂದರೆ ಮೂರು, ನಾಲ್ಕು, ಐದು ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಲ್ಲಿ ಓದಿರಬೇಕು. ಆಗ ಮಾತ್ರ ಗ್ರಾಮೀಣ ಮೀಸಲಾತಿ ಸಿಗುತ್ತದೆ, ಆ ವಿದ್ಯಾರ್ಥಿಗಳಿಗೆ ಮಾತ್ರ ಸಿಗುತ್ತದೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಗ್ರಾಮೀಣ ಮೀಸಲಾತಿ ಇದು ಒಂದು ಕ್ಲಿಷ್ಟ ಪ್ರಶ್ನೆ ಆಗಿದೆ. ಪಾಲಕರು ಗ್ರಾಮೀಣ ಭಾಗದಲ್ಲಿ ವಾಸವಾಗಿದ್ದು ಅವರ ಮಕ್ಕಳು ನಗರ ಭಾಗದಲ್ಲಿ ಓದುತ್ತಿದ್ದರೆ ಗ್ರಾಮೀಣ ಮೀಸಲಾತಿ ಸಿಗುವುದಿಲ್ಲ. ಇದಕ್ಕಾಗಿ ಈಗಾಗಲೇ ನಾನು ಒಂದು ವಿಡಿಯೋವನ್ನು ಸಹ ಮಾಡಿರುತ್ತೇನೆ. ಅಂದರೆ ಎರಡನೇ ಪಟ್ಟಿಯಲ್ಲಿ ಆಯ್ಕೆಯಾದ ಒಬ್ಬ ವಿದ್ಯಾರ್ಥಿ ಪಾಲಕರು ಗ್ರಾಮೀಣ ಭಾಗದಲ್ಲಿ ವಾಸವಾಗಿದ್ದು ಮಗು ನಗರ ಭಾಗದಲ್ಲಿರುವಂಥ ಶಾಲೆಯಲ್ಲಿ ಓದುತ್ತಿದ್ದು ಅವರು ಗ್ರಾಮೀಣ ಎಂದು ಹಾಕಿದ್ದರು. ಆಗ ಆಯ್ಕೆಯಾದರೂ ಸಹ ಪ್ರವೇಶ ದೊರೆಯಲಿಲ್ಲ. ಆತ್ಮೀಯರೇ, ಈ ಪ್ರಕಾರ ನೀವು ಮಾಡಬಾರದು. ಅದಕ್ಕಾಗಿ ನಾವು ನಿಮ್ಮ ಮಗುವಿನ ಅರ್ಜಿಯನ್ನೂ ಸಹ ಹಾಕಿಕೊಡುತ್ತೇವೆ. ನವೋದಯಕ್ಕೆ ಸಿಸ್ಟಮೆಟಿಕ್ ಆಗಿ ನಾವು ಅರ್ಜಿಯನ್ನು ಹಾಕಿಕೊಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಕೆಲವು ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ಪಿಗೆ ಕಳಿಸಿದರೆ ನಿಮ್ಮ ಮಗುವಿನ ಅರ್ಜಿಯನ್ನು ನಾವು ಸಿಸ್ಟಮೆಟಿಕ್ ಆಗಿ ನಿಮಗೆ ಪ್ರತಿಯೊಂದನ್ನು ಗಣನೆಗೆ ತೆಗೆದುಕೊಂಡು ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಒಂದು ದಿನ ಈ ಮೂರನೇ ತರಗತಿ, ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿಗಳಲ್ಲಿ ನಗರ ಭಾಗದಲ್ಲಿರುವ ಶಾಲೆಯಲ್ಲಿ ಮಗು ಓದಿದರೆ ಗ್ರಾಮೀಣ ಮೀಸಲಾತಿ ಸಿಗುವುದಿಲ್ಲ. ಇದು ನಾವು ಅಂದರೆ ನವೋದಯ ಸಮಿತಿಯಿಂದ ಹೊರಡಿಸಿದ ಕೈಪಿಡಿಯಲ್ಲಿ ಅದನ್ನು ಉಲ್ಲೇಖಿಸಲಾಗಿದೆ. ಅದನ್ನು ಮುಂದಿನ ಭಾಗದಲ್ಲಿ ನಿಮಗೆ ಆಧಾರ ಸಹಿತವಾಗಿ ತೋರಿಸುತ್ತೇನೆ. ಆತ್ಮೀಯರೇ, ಕೆಲವು ಸಂದರ್ಭಗಳಲ್ಲಿ ಗ್ರಾಮೀಣ ಎಂದು ಘೋಷಣೆಯಾಗಿರುವ ಪ್ರದೇಶಗಳು ನಂತರ ಅವು ನಗರ ಭಾಗಕ್ಕೆ ಸೇರಿಕೊಂಡಿರುತ್ತವೆ. ಆದ್ದರಿಂದ ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂದರೆ ಪರಿಹಾರ ಯಾವುದು? ಆತ್ಮೀಯರೇ, ಇದಕ್ಕೆ ಬೆಸ್ಟ್ ಸೊಲ್ಯೂಷನ್, ಉತ್ತಮವಾದ ಪರಿಹಾರವೆಂದರೆ ನಿಮ್ಮ ಮಗು ಓದುತ್ತಿರುವ ಶಾಲೆಗೆ ನೀವು ಮುಖ್ಯ ಗುರುಗಳನ್ನು ಭೇಟಿಯಾಗಿ ಆ ಶಾಲೆಯು ಗ್ರಾಮೀಣ ಭಾಗದಲ್ಲಿದೆ ಅಥವಾ ನಗರ ಭಾಗದಲ್ಲಿದೆ ಎಂದು ಖಚಿತಪಡಿಸಿಕೊಳ್ಳಿ. ಇದು ಬೆಸ್ಟ್ ಸೊಲ್ಯೂಷನ್ ಆಗಿರುತ್ತದೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ವಸತಿ ಶಾಲೆಗಳ ಮಾಹಿತಿಗಾಗಿ ನಾವು ಕನ್ನಡದಲ್ಲಿ ವೆಬ್ಸೈಟನ್ನು ತಂದಿರುತ್ತೇವೆ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇದಕ್ಕೆ ಉತ್ತರ ಸಿಗಲಿದೆ. ಈ ವೆಬ್ಸೈಟಿನಲ್ಲಿ ಇದರ ವಿಳಾಸ ಈ ಪ್ರಕಾರವಾಗಿದೆ: V C C Navodaya classes dot com. ಆತ್ಮೀಯರೇ, ಇದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಆತ್ಮೀಯರೇ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಆತ್ಮೀಯರೇ, ಇದು ನವೋದಯ ಸಮಿತಿ ಹೊರಡಿಸಿದ ಕೈಪಿಡಿಯಿಂದ ತೆಗೆದುಕೊಂಡ ಭಾಗವಾಗಿದೆ. ನಗರ ಪ್ರದೇಶದ ಅಭ್ಯರ್ಥಿಗಳಿಗಾಗಿ ಒಬ್ಬ ಅಭ್ಯರ್ಥಿಯು ನಗರ ಕ್ಷೇತ್ರದಲ್ಲಿರುವಂಥ ಶಾಲೆಯಲ್ಲಿ ಅದು ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ಶೈಕ್ಷಣಿಕ ವರ್ಷದಲ್ಲಿ ಒಂದು ದಿವಸ ಓದಿದರೂ ಸಹ ಆ ಅಭ್ಯರ್ಥಿಯನ್ನು ನಗರ ಭಾಗದ ಅಭ್ಯರ್ಥಿ ಎಂದು ಪರಿಗಣಿಸಲಾಗುವುದು. ಅರ್ಜಿಯ ಕೊನೆಯ ದಿನಾಂಕದವರೆಗೆ ಗ್ರಾಮೀಣ ಅಥವಾ ನಗರವೆಂದು ಘೋಷಣೆಯಾಗಿದ್ದರೆ ಅದು ಅದು ಯಥಾಪ್ರಕಾರವಾಗಿ ಉಳಿಯುತ್ತದೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಸ್ಥಾನಗಳ ಮೀಸಲಾತಿ ಯಾವ ಪ್ರಕಾರವಾಗಿರುತ್ತದೆ? ಇದು ಸಹ ನವೋದಯ ಸಮಿತಿ ಹೊರಡಿಸಿದ ಕೈಪಿಡಿಯಿಂದ ಆಯ್ದ ಭಾಗವಾಗಿದೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ಕನಿಷ್ಠ ಪಕ್ಷ ಶೇಕಡ ಎಪ್ಪತ್ತೈದರಷ್ಟು ಸ್ಥಾನಗಳನ್ನು ಗ್ರಾಮೀಣ ಕ್ಷೇತ್ರಗಳಿಂದ ಆಯ್ಕೆ ಮಾಡಲಾಗುವುದು. ಉಳಿದ ಸ್ಥಾನಗಳನ್ನು ತೆರೆದ ಮೀಸಲಾತಿಗಳನ್ನು ಓಪನ್ ಸೀಟ್ಸ್ ಪ್ರಕಾರ ಜಿಲ್ಲೆ, ನಗರ, ಗ್ರಾಮೀಣ ಕ್ಷೇತ್ರಗಳಿಂದ ಆಯ್ದ ಅಭ್ಯರ್ಥಿಗಳನ್ನು ಮೀಸಲಾತಿ ಅರ್ಹತೆಯ ಮೇಲೆ ತುಂಬಲಾಗುವುದು. ಒಟ್ಟಾರೆ ಗ್ರಾಮೀಣ ಭಾಗಕ್ಕೆ ನವೋದಯ ವಿದ್ಯಾಲಯವು ಒಂದು ಕಲ್ಪವೃಕ್ಷವಾಗಿದೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಗ್ರಾಮೀಣ ಮೀಸಲಾತಿ ನವೋದಯ ಆಯ್ಕೆಯಲ್ಲಿ ದೊರೆಯಬೇಕಾದರೆ ವಿದ್ಯಾರ್ಥಿಯು ಮೂರು, ನಾಲ್ಕು ಮತ್ತು ಐದನೇ ತರಗತಿಗಳನ್ನು ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಲ್ಲಿ ಓದಿರಬೇಕು. ಆಗ ಮಾತ್ರ ಮಗುವಿಗೆ ಗ್ರಾಮೀಣ ಮೀಸಲಾತಿ ಸಿಗುತ್ತದೆ. ಆತ್ಮೀಯರೇ, ಸ್ಟಡಿ ಸರ್ಟಿಫಿಕೇಟ್ ಅಂದರೆ ಇದು ನವೋದಯ ವೆಬ್ಸೈಟಿನಿಂದ ಡೌನ್ಲೋಡ್ ಮಾಡಿಕೊಳ್ಳಬೇಕಾಗುತ್ತದೆ ಪಾಲಕರು. ಆಗ ಮಾತ್ರ ಅರ್ಜಿ ಹಾಕಲು ಸಾಧ್ಯವಾಗುತ್ತದೆ. ನಿಮಗೆ ಸ್ಟಡಿ ಸರ್ಟಿಫಿಕೇಟ್ ಬೇಕೇ ನವೋದಯ ಅರ್ಜಿ ಹಾಕಲು? ನಿಮ್ಮ ಮಗು ಐದನೇ ತರಗತಿಯಲ್ಲಿ ಓದುತ್ತಿದ್ದಾನೆ, ಹಾಗಾದರೆ ನಮ್ಮ ವಾಟ್ಸಪ್ ನಂಬರಿಗೆ ನಿಮ್ಮ ಮಗುವಿನ ಹೆಸರು ಮತ್ತು ಊರು, ತರಗತಿಯನ್ನು ಕಳಿಸಿ, ನಿಮಗೆ ನಾವು ಸ್ಟಡಿ ಸರ್ಟಿಫಿಕೇಟನ್ನು ಕಳಿಸಿಕೊಡುತ್ತೇವೆ, ಅದು ಪಿ ಡಿ ಎಫ್ ರೂಪದಲ್ಲಿ. ಆತ್ಮೀಯರೇ, ಇಲ್ಲಿದೆ ಯಾವ ಭಾಗದಲ್ಲಿ ನೀವು ಅರ್ಬನ್, ರೂರಲ್ ಎಂದು ತೋರಿಸಬಹುದು. ಇಲ್ಲಿ ಸ್ಕೂಲ್ ಲೊಕೇಶನ್ ರೂರಲ್ ಅಥವಾ ಅರ್ಬನ್ ಎಂದು ಇದೆ. ಈ ಭಾಗದಲ್ಲಿ ನೀವು ತೋರಿಸಬೇಕಾಗುತ್ತದೆ ಅರ್ಬನ್ ಅಥವಾ ರೂರಲ್ ಎಂದು. ಆತ್ಮೀಯರೇ, ಇಲ್ಲಿದೆ ಅದಕ್ಕೆ ರೂರಲ್ ಅಥವಾ ಅರ್ಬನ್. ಈ ಭಾಗದಲ್ಲಿ ನೀವು ಮೂರು ಮತ್ತು ನಾಲ್ಕು ಮತ್ತು ಐದನೇ ತರಗತಿ ಕ್ರಮವಾಗಿ ಗ್ರಾಮೀಣ ಭಾಗದಲ್ಲಿ ಓದಿದರೆ ಮಾತ್ರ ನಿಮಗೆ ಅಲ್ಲಿ ತೋರಿಸುತ್ತದೆ, "Your child is belongs to a rural area" ಎಂದು ಕೊನೆಯ ಭಾಗದಲ್ಲಿ ಇಲ್ಲಿ ನಿಮಗೆ ತೋರಿಸುತ್ತದೆ. ಅಥವಾ ನಗರದಲ್ಲಿ ಓದಿದರೆ "Your son or daughter belongs to the urban area" ಎಂದು ತೋರಿಸುತ್ತದೆ. ಇದನ್ನು ನೀವು ಅಪ್ಲಿಕೇಶನ್ ಹಾಕುವಾಗ ಇದನ್ನು ನೋಡಬಹುದು. ಮುಂದಿನ ಭಾಗದಲ್ಲಿ ನೋಡೋಣ ಆತ್ಮೀಯರೇ, ಆಯ್ಕೆ ಆದ ನಂತರ ಯಾವ ಪ್ರಕಾರ ಗ್ರಾಮೀಣ ಮೀಸಲಾತಿ ಎಂದು ನೀವು ನವೋದಯ ವಿದ್ಯಾಲಯಕ್ಕೆ ಪ್ರೂವನ್ನು ಕೊಡಬೇಕಾಗುತ್ತದೆ. ನಿಮ್ಮ ಮಗು ಓದುತ್ತಿರುವ ಶಾಲೆ ಗ್ರಾಮೀಣ ಭಾಗದಲ್ಲಿದ್ದರೆ ಆ ಪ್ರದೇಶದ ತಾಲೂಕಿನ ತಹಸೀಲ್ದಾರರಿಂದ ಪ್ರಮಾಣ ಪತ್ರವನ್ನು ಪಡೆಯಬೇಕಾಗುತ್ತದೆ, "The school has belongs to the rural area" ಎಂದು. ಮುಂದಕ್ಕೆ ನೋಡೋಣ. ಇದಲ್ಲದೆ ಹಾಗೂ ನಿಮ್ಮ ಮಗು ಓದುತ್ತಿರುವ ಶಾಲೆಯ ಬರುವ ತಾಲೂಕಿನ ಬಿ ಒ ಅಂದರೆ ಬ್ಲಾಕ್ ಎಜುಕೇಷನ್ ಆಫೀಸರ್ ಅವರ ಕಡೆಯಿಂದಲೂ ಸಹ ಗ್ರಾಮೀಣ ಭಾಗದಲ್ಲಿ ನಿಮ್ಮ ಮಗು ಓದುತ್ತಿರುವ ಶಾಲೆ ಇದೆ ಎಂದು ಪ್ರಮಾಣ ಪತ್ರ ಪಡೆಯಬೇಕಾಗುತ್ತದೆ. ಅಂದರೆ ನವೋದಯದ ಒಂದು ಸರ್ಟಿಫಿಕೇಟ್ ಇರುತ್ತದೆ, ಅದನ್ನು ಪ್ರವೇಶ ಸಮಯದಲ್ಲಿ ಅವರು ನೀಡುತ್ತಾರೆ. ಆ ಭಾಗದಲ್ಲಿ ತುಂಬಿ ನೀವು ಬಿ ಒನ ಸೀಲ್ ಮತ್ತು ಸಿಗ್ನೇಚರನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಅದನ್ನು ಪ್ರವೇಶ ಪಡೆಯುವಾಗ ಅದನ್ನು ನವೋದಯ ವಿದ್ಯಾಲಯಕ್ಕೆ ಸಬ್ಮಿಟ್ ಮಾಡಬೇಕಾಗುತ್ತದೆ. ವಿಶೇಷವಾಗಿ ಮೂರು, ನಾಲ್ಕು, ಐದು, ಆರನೇ ತರಗತಿ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಏಕೆ ಸರ್ ಇಲ್ಲಿ ಆರು ಎಂದು ತೋರಿಸಿದ್ದೀರಿ? ಅಂದರೆ ನಿಮಗೆ ಡೇಟ್ ಆಫ್ ಬರ್ತ್ ಬರ್ತಾ ಇದ್ದರೆ ಸೈನಿಕ್ ಮತ್ತು ಆರ್ ಎಮ್ ಎಸ್ ಶಾಲೆಗಳಿಗೆ ಐದನೇ ತರಗತಿಯಲ್ಲಿಯೂ ಸಹ ಅರ್ಜಿ ಹಾಕಬಹುದು, ಆರನೇ ತರಗತಿಯಲ್ಲಿಯೂ ಸಹ ಅರ್ಜಿ ಹಾಕಬಹುದು. ಡೇಟ್ ಆಫ್ ಬರ್ತ್ ಬರ್ತಾ ಇದ್ದರೆ ಮಾತ್ರ. If your son or daughter eligible for the date of birth. ಮತ್ತು ವಿಶೇಷವಾಗಿ ಏಳು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು, ಅದು ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ನವೋದಯ ಸೈನಿಕ್ ಆರ್ ಎಮ್ ಎಸ್ ಸುವರ್ಣ ಅವಕಾಶ. ಆತ್ಮೀಯರೇ, ಆನ್ಲೈನ್ ತರಗತಿಗಳಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಧನ್ಯವಾದಗಳು.